ಎಸ್, ಸ್ವಿಮ್ಮಿಂಗ್ ಪೂಲ್ಗೆ ಇಳಿದ್ಮೇಲೆ ಚಳಿ ಆಗುತ್ತೆ ಅಲ್ವಾ? ಹಾಗಾಗಿ ಏನು ಮಾಡ್ಬೇಕು ಹೇಳಿ? ಫೈರ್ ಕ್ಯಾಂಪ್ ಖಂಡಿತ ಫೈ ಎಲ್ಲರೂ ಫೈರ್ ಕ್ಯಾಂಪ್ ಹಾಕಿಸ್ಕೊಂಡು ಡ್ಯಾನ್ಸ್ ಮಾಡಿದ್ವಿ. ಮತ್ತು ರೈನ್ ಡ್ಯಾನ್ಸ್ ಮಾಡಬೇಕು ಅನಿಸ್ತು, ಅಲ್ಲೂ ರೈನ್ ಡ್ಯಾನ್ಸ್ ಮಾಡಿದ್ವಿ. ಹಾಗೆ ಎಂಜಾಯ್ ಮಾಡ್ತಾ ಮಾಡ್ತಾ ನಮಗೆ ಮ್ಯೂಸಿಕ್ ತಕ್ಕನಾಗಿ ಒಳ್ಳೊಳ್ಳೆ ಸ್ಟೆಪ್ ಹಾಕ್ತಾ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ಎಂಜಾಯ್ ಜೊತೆಗೆ ನನ್ನ ಹಸ್ಬೆಂಡ್ದು ಮತ್ತು ನನ್ನ ಫ್ರೆಂಡ್ಸ್ದು ಬರ್ಡೇ ಸೆಲೆಬ್ರೇಷನ್ ಇತ್ತು. ಹಾಗಾಗಿ ಆ ಬರ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ನನ್ನ ಫ್ರೆಂಡ್ಸ್ ಆ ಕಡೆ ಮಾಡ್ತಾಯಿದ್ರು. ಆ ಮಾಡೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಮಾಡಾದಮೇಲೆ ಹೇಗೆ ಸೆಲೆಬ್ರೇಷನ್ ಮಾಡಿದ್ದೀವಿ ಅಂತ ನಾನು ಇಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ನನ್ನ ಜೊತೆ.
Thank you, thank you, my uh, son. Thank you, my son. Hey, ಎಲ್ಲ my Bablu. My Bablu ಇದೆ ಬೇರೆ. Thank you. Where is my Bablu? Thank you, my brother. Hey, Bablu. Where is my Bablu? Thank you.
ಇಲ್ಲ ಇಲ್ಲ ಇಲ್ಲ.
Bablu. Hey.
ಈ ಕಡೆ, ಈ ಕಡೆ, ಈ ಕಡೆ.
ನನ್ನ ಲೈಫಲ್ಲಿ memory memory. Thank you, thank you my thank you, thank you my brother. Ready, come here yeah. Right. Raja ಬರ my sister, thank you my sister, thank you boss.
ಅದು ಒಂದ್ ಮೀನ್ ಕೊಡ್ಸಿಲ್ಲ.
ಏ, ಇವಾಗ ಬರ್ತಾ ಇದೆ, ರೆಡಿ ಆಗ್ತಾ ಇದೆ. Don't worry ಮಾಡ್ಕೊಂಬೇಡ.
ಎಸ್, ನೋಡಿದ್ರಿ ಎಲ್ಲ ಸೆಲೆಬ್ರೇಷನ್ ಹೇಗಿತ್ತು ಅಂತ. ಆ್ಯಕ್ಚುಲಿ ಅವರಿಬ್ಬರಿಗೂ ಗೊತ್ತೇ ಇರಲಿಲ್ಲ ನಾವು ಈ ಥರ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಫುಲ್ ಖುಷಿ ಆಗ್ಬಿಟ್ರು. ಆ್ಯಕ್ಚುಲಿ ಖುಷಿಗೆಲ್ಲ ಕಾರಣ ನನ್ನ ಫ್ರೆಂಡ್ಸು. ಅವ್ರು ಹೇಳಿದ್ರು ಅಲ್ಲಿ ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡೋಣ, ಸೂಪರ್ ಮಾಡೋಣ ಬಾ ಅಂತೇಳಿ ನನಗೆ. ಯಾಕೆ ಅಂತಂದರೆ ನನಗೆ ಬರ್ಡೇ ಇದೆ, ನನ್ನ ಹಸ್ಬೆಂಡ್ ಬರ್ಡೇ ಇದೆ, ಸೊ ನನ್ನ ಬಗ್ಗೆ ಬರಲ್ಲ ಅಂತ ಹೇಳಿದ್ದೆ. ಏ ಅಲ್ಲೇ ಸಖತ್ತಾಗಿ ಮಾಡೋಣ ಬಾಮ್ಮ ಅಂತ ಎಲ್ಲರೂ ಕರ್ಕೊಂಡೋದ್ರು. ಅದೇ ರೀತಿ ಉಳಿಸ್ಕೊಂಡ್ರು, ಸಖತ್ ಎಂಜಾಯ್ ಮಾಡಿದ್ವಿ, ಸಖತ್ ಖುಷಿಪಟ್ಟರು ನನ್ನ ಹಸ್ಬೆಂಡು ಮತ್ತು ನನ್ನ ಫ್ರೆಂಡ್ ಇಬ್ಬರೂ. ತುಂಬ ಖುಷಿ ಆಯಿತು ನನಗೂ ಕೂಡ, ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಇಂಥ ಫ್ರೆಂಡ್ಸ್ ಸಿಗೋದಕ್ಕೆ ತುಂಬ ಪುಣ್ಯ ಮಾಡಿರಬೇಕು. ಯಾಕೆ ಅಂತಂದರೆ ನಾವೆಲ್ಲೋ ಸೇರ್ತೀವಿ, ಎಲ್ಲೋ ಬೆಳಿತೀವಿ, ಎಲ್ಲೋ ಹುಡ್ತೀವಿ, ಇಂಥವರೆಲ್ಲ ಸೇರಿ ನಮ್ಮದು ಸೆಲೆಬ್ರೇಷನ್ ಮಾಡ್ತಾರಲ್ಲ ಅನ್ನೋದೇ ಒಂದು ಖುಷಿ. ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಟ್ ಎಲ್ಲರೂ ತುಂಬ ಖುಷಿ ಖುಷಿಯಾಗಿದ್ದಾರೆ, ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ ನಿಜ. ನಾನಂತೂ ಪ್ರತಿಯೊಬ್ಬರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ಇವು ಸಪೋರ್ಟ್ ಇಲ್ಲದೆ ನಾವು ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ಅವ್ರ ಎಂಜಾಯ್ಮೆಂಟ್ ಜೊತೆಗೆ ನನ್ನ ಅಭಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಯಿತು. ಆ್ಯಕ್ಚುಲಿ ತುಂಬ ತುಂಬ ಖುಷಿ ಅಂತಂದರೆ ಅವ್ರಿಗಿಂತ ನನಗೆ ಖುಷಿಯಾಗಿತ್ತು. ಹಾಗಾಗಿ ನಂಗೆ ತುಂಬ ಖುಷಿಯಾಯಿತು. ಎಸ್, ಸೆಲೆಬ್ರೇಷನ್ ಮಾಡಿ ನಮ್ಮ ಹುಡುಗಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಡ್ಯಾನ್ಸ್ ಮಾಡಿದ್ವಿ.
ಹಸಪ್ಪ, ರಾತ್ರಿಯಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ಎಲ್ಲರೂ ಟ್ರೆಕ್ಕಿಂಗ್ ಹೋಗೋಣ ಅಂತ ಎಲ್ಲರೂ ರೆಡಿ ಆದರು. ಆ್ಯಕ್ಚುಲಿ ಎಲ್ಲರೂ ನಾನೇ ಟ್ರೆಕ್ಕಿಂಗ್ ಹೋಗೋಣ ಹೋಗೋಣ ಅಂತ ಎದ್ದೇಳಿಸ್ದೆ. ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ ಟ್ರೆಕ್ಕಿಂಗ್ಗೆ. ಆ್ಯಕ್ಚುಲಿ ಅಲ್ಲಿ ನಾನು ಟ್ರೆಕ್ಕಿಂಗ್ ಹೋಗ್ತಾ ಇರೋದಂತೂ ನಿಜ, ಅಲ್ಲಿ ಟ್ರೆಕ್ಕಿಂಗ್ ಮಾಡ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ. ಬನ್ನಿ ನಿಮಗೂ ತೋರಿಸ್ತೀನಿ ನಾನು ಟ್ರೆಕ್ಕಿಂಗ್ ಮಾಡಿದ್ದೀನ ಇಲ್ವಾ ಅಂತ ನೋಡೋಣ ಹೇಗಿದೆ ಅಂತ. ಬನ್ನಿ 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 ಬನ್ನಿ. ನಮ್ಮ ಟ್ರೆಕ್ಕಿಂಗ್ ಹೋಗ್ತಾರೋ ವೆಹಿಕಲ್ ಹೆಂಗಿದೆ ಜೊತೆಗೆ ನೋಡಿ, ಮಸ್ತಿದೆ ಅಲ್ವಾ?
ಯಾರು ಫೋನು? ಇದಾರ್ದು ಇದು ಷಣ್ಮುಖನಾದ.
ಸುಬ್ರಹ್ಮಣ್ಯ, ಕಾರ್ತಿಕೇಶ್ವರ, ಸುಬ್ರಹ್ಮಣ್ಯ.
ಅಲ್ಲಿ ನಿಮ್ಮ ಜೋಶು.
ಫಸ್ಟ್ ನಾನೇ ಇದ್ದಿದ್ದಲ್ವಾ? ಹಾಂ,
ಏ ಮಸ್ತಾಗಿದೆ ಕಣೋ.
ಅದು ನಾನೇ ಇದ್ನಲ್ಲ.
ಈ ಕಾಸ್ಟ್ಯೂಮು, ಈ ಟೋಪಿ ನಾನು ಐದು ಬೆಟ್ಟ ಹತ್ತುತ್ತಾರೆ ಅನ್ಕೊಂಡೆ.
ಚಳಿ ಹಂಗಿತ್ತು. ಹೌದು, ಎಲ್ಲರೂ ನಾನೇ ಜೋಶ್ಗೆ ಹೇಳಿಸಿ ಹೇಳಿ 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 ಅಂತ ಹೇಳಿಸ್ದೆ.
ನಾವು ಅವ್ರ ಕಡೆಯಿಂದ ನಾವು ಹತ್ತಿದ್ವಿ, ನಾವು ಹತ್ತಾ ಇರ್ಲಿಲ್ಲ.
ವಿಡಿಯೋ ಅವರ ವಿಡಿಯೋ ಮಾಡ್ತಾರದ
ಎರಡೂನು.
ಇದು ಹೊಸ ಫ್ರೆಂಡು ಮಧುಗೌಡ ಅಂತ.
ಹಾಂ. Hi hi hi.
ಮುಂದಿನ
ದಿನಗಳಲ್ಲಿ
ಅದಕ್ಕೆ ಟ್ರಕ್ಕಿಂಗ್ ಡ್ರೆಸ್ ಹಾಕೊಂಡ್ ಇಲ್ಲ ಕುತ್ಕೊಂಡ್ಬಿಟ್ಟು.
ಎಸ್, ನಿಮ್ಗೆ ಗೊತ್ತಾಗಿದೆ ಅನ್ಕೋತೀನಿ ನಾನು ಟ್ರೆಕ್ಕಿಂಗ್ ಮಾಡಿದ್ದೀನ ಇಲ್ವಾ ಅಂತ. ಯಾಕೆಂದರೆ ಅವ್ರು ರೇಗಿಸಿದ್ದಾರೆ, ನಿಮ್ಗೆ ಗೊತ್ತಾಗ್ಬಿಟ್ಟಿದೆ ಅಲ್ವಾ?
ಅಲ್ಲೇ ಮೇಡಮ್, ನಮಸ್ಕಾರ ನಮಸ್ಕಾರ. ಆ, ಅಕ್ಕ ನಮಸ್ಕಾರ, ಅಕ್ಕ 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 ಅಕ್ಕ. ಏನ್ ಅನ್ಕೊಳ್ತಾರೆ?
Overtake, overtake, overtake.
ರಾಮ ಬೇಕಂತ ಮಾಡ್ತಾ ಇದ್ದಾನೆ. ಆ! ಒಳ್ಳೆ ರೋಲರ್ ಕೋಸ್ಟರ್ ಹತ್ತಂಗೆ. ಬೈ ವಾಕ್ ಹೋಗೋದೇನು ಇಲ್ವಾ?
ಏ, ಇಲ್ಲೊಬ್ರು ಮೇಡಮ್ ಕೆಳಗೆ ಕೂತ್ಕೊಂಡಿರಪ್ಪ.
So coolly she is going. These estate, estate owners, no?
S, ಟ್ರಕ್ಕಿಂಗ್ ಎಲ್ಲ ಮುಗಿಸಿ ಮತ್ತೆ ರೆಸಾರ್ಟ್ಗೆ ರೀಚ್ ಆದ್ವಿ. ಆ್ಯಕ್ಚುಲಿ ಈ ರೆಸಾರ್ಟ್ ಮೇಲ್ಗಡೆಯಿಂದ ನನ್ನ ಫ್ರೆಂಡು ವಿಡಿಯೋ ಮಾಡ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ರೆಸಾರ್ಟ್ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ತುಂಬ ಇಷ್ಟ ಆಯಿತು. ಒಂಥರ ಪ್ಲೇಸು ಕೂಡ ಸೂಪರಾಗಿದೆ. ನೀವು ಕೂಡ ವಿಸಿಟ್ ಮಾಡ್ಬೋದು. ತಿಂದು ಆಲ್ರೆಡಿ ಇವಾಗ ಚೆಕ್ಔಟ್ ಆಗೋಕ್ಕೆ ರೆಡಿ ಆಗಿದ್ದೀವಿ. ಸೊ ಚೆಕ್ಔಟ್ ಆದ್ಮೇಲೆ ತಿಂಡಿ ತಿಂದು ಹೊರಡ್ತೀವಿ. ಮತ್ತೆ ಹೊರಡಬೇಕಾದ್ರೆ ಅದೇ ಎನರ್ಜಿ ಇದೆಯಾ ಇಲ್ವಾ ಅಂತ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಾವು ಎನರ್ಜಿ ಆಗಿದ್ದೀವಾ ಎನರ್ಜಿ ಆಗಿಲ್ವಾ ಅಂತ. ಓಕೆ, ನಿಮಗೆ ಇಷ್ಟ ಆದರೆ ದಯವಿಟ್ಟು ನೋಡಿ, ಫುಲ್ ವಿಡಿಯೋ ನೋಡಿಬಿಟ್ಟು ನಿಮ್ಮ ಎನಕರೇಜ್, ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ.
ವಿಡಿಯೋ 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 ತಮ್ಮನೇ ಮಾಡಿರೋದು ಇವಾಗ.
ಸಂತೋಷ ಮಾಡಿ.
Video ಇದು.
Last last go go go.
ಅದಕ್ಕೆ ಸುಮ್ಮನೆ ಇರೋದು. ಹೇಳು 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 ಹೇಳು.
ಹೇಳು ಹೇಳು, ಯೂಟ್ಯೂಬಲ್ಲಿ ನಿಮ್ದೇ ಹೈಲೈಟ್ಸ್ ಇವಾಗ ಹೇಳು.
ಮುಂದೆ ಹೇಳಿ.
ಏನ
ನಿಮಗ್ ಬೇಕಾದ್ರ ಬಗ್ಗೆ ಹೇಳಪ್ಪ. ಸುಮ್ಮನೆ ಇದ್ದಾವೆಲ್ಲ ಸ್ಟೆಪ್ಪು ಒಂದೇ ಒಂದು ಇಡ್ಬೇಡ, ಮೇಲೆ ಹತ್ತೋಗು.
ನಾನಪ್ಪ ನರ್ಕ.
ಹೇಳು.
ಬಟ್ ಬಾಸ್ದು ನಾನು ಸ್ಟೆಪ್ ಆಗ್ತಾ ಹೋಗೋದು.
ಹಾ.
ಬಾಸ್ ಆಲ್ರೆಡಿ ಏನಂದ್ರೆ ಬುರ್ಜ್ ಖಲೀಫಾ ಕಟ್ಟವ್ರೆ, ಅದ್ರ ಮೇಲೆ ಓನ್ಲಿ ರೂಪ.
ಆ, ಆಯ್ತಾಯ್ತು, ಹ್ಞೂ ಆಯ್ತಾಯ್ತು. ಆಮೇಲೆ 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 ಹೇಳು ಹೇಳ ಹೇಳ್ಸಿನ.
ಕೇಳ ಅವ್ರ ಬಗ್ಗೆ ಹೇಳು.
ಏ ಹೇಳ್ಸಿನ, ಏ ಇವಾಗ ಹೇಳ್ಸಿನ, ಎಲ್ಲರೂ ಕೇಳ್ಸ್ಕೊಂಬತ್ತ ಆಮೇಲೆ.
ಹೇಳೋಣ ಅಲ್ಲಿ ಊಟ ಮಾಡೋಣ.
ನಿಮ್ಗೆ ಗೊತ್ತಾಗಿದೆ ಅಲ್ವಾ ನಮ್ಗೆ ಸಿಕ್ಕಾಪಟ್ಟೆ ಎನರ್ಜಿ ಇದೆ ಅಂತ? ಹೌದು, ಸಿಕ್ಕಾಪಟ್ಟೆ ಎನರ್ಜಿ ಇದೆ. ನೀವೇ ಕಮೆಂಟ್ಸ್ ಮಾಡಿ. ಆ್ಯಕ್ಚುಲಿ ನಿಮಗೂ ಈ ಥರ ಗ್ಯಾಂಗ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಇವಾಗ ಇರೋದೇ ಫ್ರೆಂಡ್ಶಿಪ್ ಮೇಲೆ ದುನಿಯಾ. ಸೊ ಇದು ಬಿಟ್ಟರೆ ಇವಾಗ ಬೇರೆ ಪ್ರಪಂಚ ಯಾರಿಗೂ ಇಲ್ಲ. ಯಾಕೆ ಅಂತಂದರೆ ಫ್ರೆಂಡ್ಸು ಫ್ಯಾಮಿಲಿ ಅನ್ನೋದು ಎಲ್ಲರಿಗೂ ಇಂಪಾರ್ಟೆನ್ಸ್ ಆಗಿರುತ್ತೆ. ಹಾಗಾಗಿ ನೀವು ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತ ಅಂದ್ಕೊಳ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. ಏನಂತಾರೆ, ಮತ್ತು ಈ ಥರ ನೀವು ಎನ್ಕರೇಜ್ ಮಾಡ್ತಾ ಹೋದರೆ ಮತ್ತೆ ಮತ್ತೆ ನಾನು ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ತುಂಬ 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 ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Love you all, bye, see you.